ನಾಪೋಕ್ಲು ಸಮೀಪದ ಕಕ್ಕಬ್ಬೆಯ ನೆಟ್ಟುಮಾಡಿನಲ್ಲಿ ಬೃಹತ್ ಗಾತ್ರದ ಕಾಳಿಂಗ ಸರ್ಪವೊಂದನ್ನು ಸೆರೆಹಿಡಿದು ರಕ್ಷಣೆ ಮಾಡಲಾಗಿದೆ. ಗ್ರಾಮದ ನಿವಾಸಿ ವೈಕೋಲ್ ಉಸ್ಮಾನ್ ಅವರ ಮನೆಯ ಸಮೀಪದಲ್ಲಿ ದೊಡ್ಡ ಗಾತ್ರದ ಹಾವೊಂದು ಪತ್ತೆಯಾಗಿ ಮನೆಯ ಮಂದಿ ಭಯಭೀತರಾಗಿದ್ದರು. ಈ ಬಗ್ಗೆ ಸ್ಥಳೀಯ ನಿವಾಸಿಗಳಾದ ನರೇಶ ಹಾಗೂ ರಘು ಪರಿಶೀಲಿಸಿ ಕಾಳಿಂಗ ಸರ್ಪ ಅಂತ ಖಾತರಿಪಡಿಸಿಕೊಂಡು ಉರಗ ತಜ್ಞ ಪೊನ್ನಿರ ಸ್ನೇಕ್ ಗಗನ್ ಅವರಿಗೆ ಮಾಹಿತಿ ನೀಡಿದರು. ಸೋಮವಾರ ಸ್ಥಳಕ್ಕೆ ಆಗಮಿಸಿ ಪೊನ್ನಿರ ಗಗನ್ ಅವರು ಮಣ್ಣಿನ ಪಟರೆಯಲ್ಲಿ ಅವಿತಿದ್ದ ಸುಮಾರು 12 ಅಡಿ ಉದ್ದದ ಕಾಳಿಂಗ ಸರ್ಪವನ್ನು ಸೆರೆಹಿಡಿದು ರಕ್ಷಿತಾರಣ್ಯಕ್ಕೆ ಬಿಟ್ಟು ಸಮಸ್ಯೆಯನ್ನು ಪರಿಹರಿಸಿದ್ದಾರೆ.
ಏಯ್.
ಪೊಕ್ಕುಡು ಪೋ ಪೋ ഒന്നും ആക്കൂല പൊക്കുടു പൊക്കുടു പോ പിന്നെന്തിനാ വന്നിനി?
ಯಮ್ಮ.
ആ തിന്ത് പാമ്പില്ലയോ?
KODAGU CHANNEL ವರದಿ ದುಗ್ಗಳ ಸದಾನಂದ, ನಾಪೋಕ್ಲು.